ನಮಸ್ಕಾರ ಸ್ನೇಹಿತರೆ, ದೇವರು ನೋಡುತ್ತಾನೆ ಎಂಬ ಮಾತು ನಮ್ಮ ಹೃದಯಕ್ಕೆ ಧೈರ್ಯವನ್ನು ತುಂಬುತ್ತದೆ. ಈ ಮಾತು ಕೇವಲ ಒಂದು ವಾಕ್ಯವಲ್ಲ, ಇದು ನಮ್ಮ ಜೀವನದ ನಂಬಿಕೆಯ ಮೂಲ ಮತ್ತು ಸಕಾರಾತ್ಮಕ ಚಿಂತನೆಯ ಅಡಿಪಾಯವಾಗಿದೆ. ನಮ್ಮ ಜೀವನದಲ್ಲಿ ಕಷ್ಟಗಳು, ವಿಪತ್ತುಗಳು ಮತ್ತು ನಿರಾಸೆಗಳು ಎದುರಾದಾಗ ಕ್ಷಣಗಳಲ್ಲಿ ನಾವು ಈ ಮಾತಿನ ಮಹತ್ವವನ್ನು ಮನಸ್ಫೂರ್ತಿಯಿಂದ ಅರ್ಥ ಮಾಡಿಕೊಳ್ಳಬೇಕು. ದೇವರು ನಮ್ಮ ಎಲ್ಲ ಕಾರ್ಯಗಳನ್ನು ನೋಡುತ್ತಾನೆ, ನಮ್ಮ ಎಲ್ಲ ಪ್ರಯತ್ನಗಳನ್ನು ಪರಿಗಣಿಸುತ್ತಾನೆ. ಈ ನಂಬಿಕೆ ನಮಗೆ ಬದುಕಿಗೆ ಹೊಸ ದಾರಿ ನೀಡುತ್ತದೆ. ನಮ್ಮಲ್ಲಿ ಹಲವರಿಗೆ ಒಂದು ಪ್ರಶ್ನೆ ಉಂಟಾಗಬಹುದು, ನಾವು ಮಾಡುವುದನ್ನು ದೇವರು ನೋಡುತ್ತಿದ್ದರೆ ನಮ್ಮ ಪರಿಶ್ರಮ ಏಕೆ ಫಲ ನೀಡುತ್ತಿಲ್ಲ? ಆದರೆ ನಾವು ತಿಳಿಯಬೇಕು, ದೇವರು ಯಾವಾಗಲೂ ಸರಿಯಾದ ಸಮಯಕ್ಕೆ ನಮಗೆ ಫಲವನ್ನು ನೀಡುತ್ತಾನೆ. ಅವನು ನಮ್ಮ ಶ್ರಮವನ್ನು, ನಮ್ಮ ತಾಳ್ಮೆಯನ್ನು, ನಮ್ಮ ಕರ್ತವ್ಯ ನಿಷ್ಠೆಯನ್ನು ಪರೀಕ್ಷಿಸುತ್ತಾನೆ. ನಾವು ಎಷ್ಟೇ ಸೋತರೂ, ಎಷ್ಟೇ ತೊಂದರೆಗಳನ್ನು ಅನುಭವಿಸಿದರೂ ತಾಳ್ಮೆ ಮತ್ತು ಶ್ರದ್ಧೆಯಿಂದ ಶ್ರಮಿಸಿದರೆ ಯಶಸ್ಸು ನಿಶ್ಚಿತವಾಗಿ ನಮ್ಮದಾಗುತ್ತದೆ. ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಓದುವ ಒಂದು ಸಣ್ಣ ಪ್ರಸಂಗವನ್ನು ನೆನಪಿಸಿಕೊಳ್ಳೋಣ. ಮಹಾಭಾರತದಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಅವಳಿಗೆ ಎಲ್ಲ ಕಡೆ ನಿರಾಸೆ ಉಂಟಾಯಿತು. ಎಲ್ಲರೂ ಮೌನವಾಗಿದ್ದರು. ಅವಳನ್ನು ರಕ್ಷಿಸಲು ಯಾರೂ ಬರಲಿಲ್ಲ. ಆದರೆ ಅವಳ ನಂಬಿಕೆ ಮಾತ್ರ ದೇವರ ಮೇಲೆ ಇತ್ತು. ಕಷ್ಟದ ಕ್ಷಣದಲ್ಲೂ ಅವಳು ಶ್ರೀಕೃಷ್ಣನನ್ನು ಕೋರಿದಳು. ಆ ನಂಬಿಕೆಯ ಮೂಲಕ ಶ್ರೀಕೃಷ್ಣ ಅವಳನ್ನು ರಕ್ಷಿಸಿದರು. ಈ ಘಟನೆ ನಮಗೆ ಒಂದು ಮಹತ್ತರ ಪಾಠವನ್ನು ಕಲಿಸುತ್ತದೆ. ನಂಬಿಕೆ ಎಂಬುದು ಜೀವಿತದ ಶಕ್ತಿ. ನಮಗೆ ಯಾವಾಗಲೂ ಅರ್ಥವಾಗುವುದು ಒಂದು ಮಹತ್ವದ ಸಂಗತಿ, ದೇವರು ನೋಡುತ್ತಾನೆ ಎಂಬುದು ನಮ್ಮನ್ನು ಸ್ವಲ್ಪ ಹೊತ್ತಾದರೂ ತಪ್ಪು ದಾರಿ ಕೈಗೊಳ್ಳಲು ಬಿಟ್ಟುಕೊಡದೆ ನಮ್ಮ ಜೀವನದ ನೈತಿಕತೆ ಮತ್ತು ಮಾನವೀಯತೆಯನ್ನು ಉಳಿಸಲು ಸಹಾಯ ಮಾಡುತ್ತದೆ. ಈ ಮಾತು ಕೇವಲ ನಮ್ಮನ್ನು ಧೈರ್ಯಶಾಲಿಯನ್ನಾಗಿ ಮಾತ್ರ ಮಾಡದೆ ನಮ್ಮ ಹೊಣೆಗಾರಿಕೆಯನ್ನು ಹೆಚ್ಚಿಸುತ್ತದೆ. ದೇವರು ಎಲ್ಲಿಯೂ ನೋಡುತ್ತಿದ್ದಾರೆ ಎಂಬ ಭಾವನೆಯಿಂದ ನಾವು ನಮ್ಮಲ್ಲಿ ನಂಬಿಕೆ, ಪ್ರಾಮಾಣಿಕತೆ ಮತ್ತು ಕರ್ತವ್ಯ ನಿಷ್ಠೆಯಿಂದ ಬೆಳೆಯು ಬೆಳೆಸುತ್ತೇವೆ. ಇನ್ನು ಪ್ರತ್ಯಕ್ಷ ಜಗತ್ತಿನಲ್ಲಿ ನಮ್ಮ ಜೀವನವನ್ನು ಕಲೆ ಹಾಕೋಣ. ನೀವು ಯಾವ ಕ್ಷೇತ್ರದಲ್ಲಿ ಇರಲಿ, ವಿದ್ಯಾರ್ಥಿಯಾಗಿರಲಿ, ಉದ್ಯೋಗಿಯಾಗಿರಲಿ, ಕೃಷಿಕನಾಗಿರಲಿ ಅಥವಾ ಮನೆಯ ಮಗುವಾಗಿರಲಿ, ನೀವು ಮಾಡಿದ ಶ್ರಮ ವ್ಯರ್ಥವಾಗುವುದಿಲ್ಲ. ದೇವರು ನಿಮ್ಮ ಶ್ರಮವನ್ನು, ನಿಮ್ಮ ತ್ಯಾಗವನ್ನು, ನಿಮ್ಮ ಕನಸುಗಳನ್ನು ಗಮನಿಸುತ್ತಾನೆ. ನೀವು ಕಷ್ಟಪಟ್ಟು ನಂಬಿಕೆಯಿಂದ ಕೆಲಸ ಮಾಡಿದಾಗ ಅದು ಯಾರ ಗಮನಕ್ಕೂ ಬಾರದಂತೆ ತೋರುವ ಸಮಯದಲ್ಲಿ ದೇವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾರೆ. ಸಮಾಜದಲ್ಲಿ ಇನ್ನೊಂದು ಪ್ರಮುಖ ತಾತ್ಪರ್ಯ ಅರ್ಥ ಮಾಡಿಕೊಳ್ಳೋಣ. ದೇವರು ನೋಡುತ್ತಾನೆ ಎಂದರೆ ನಮ್ಮ ಕರ್ಮದ ಫಲವನ್ನು ನೋಡುವ ಮಹತ್ವ. ನಮ್ಮ ಶ್ರಮ ಫಲವತ್ತಾಗಬೇಕಾದರೆ ನಾವು ನಮ್ಮಲ್ಲಿ ಧರ್ಮ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಬೇಕು. ನಾವು ತಪ್ಪು ಮಾಡಿದಾಗ ಅದಕ್ಕೆ ತಕ್ಕ ಶಿಕ್ಷೆ ಇರುತ್ತದೆ. ಇದು ಒಂದು ನೆನಪಿನ ಗಂಟೆಯಂತೆ ನಮ್ಮನ್ನು ಸದ್ಗುಣಗಳ ಮಾರ್ಗದಲ್ಲಿ ಕೊಂಡೊಯ್ಯುತ್ತದೆ. ಅಂತಿಮವಾಗಿ ನಾವು ಯಾವಾಗಲೂ ಈ ಮಾತನ್ನು ನೆನಪಿಸಿಕೊಳ್ಳೋಣ, ದೇವರು ನೋಡುತ್ತಾನೆ ಎಂಬ ಮಾತು ನಮಗೆ ಪ್ರೇರಣೆಯ ಕಲ್ಲು ಹೊರೆ ಇದು ನಮ್ಮನ್ನು ನಿರಂತರವಾಗಿ ಪ್ರಯತ್ನಿಸೋಕೆ, ಹೊಸ ಕನಸುಗಳನ್ನು ಕಾಣೋಕೆ ಮತ್ತು ಅವುಗಳನ್ನು ಸಾಕಾರಗೊಳಿಸೋಕೆ ಪ್ರೇರೇಪಿಸುತ್ತದೆ. ನಮ್ಮ ಮನಸ್ಸಿನಲ್ಲಿ ಭಯದ ಬದಲು ನಂಬಿಕೆ ಇಡಿ, ಅಸಮರ್ಥತೆಯ ಬದಲು ಧೈರ್ಯ ಇಡಿ ಮತ್ತು ಸೋಲಿನ ಬದಲು ಯಶಸ್ಸಿಗೆ ಹಂಬಲ ಇಡಿ. ನೀವು ಯಾವುದೇ ಸ್ಥಿತಿಯಲ್ಲಿರಲಿ, ಯಾವುದಕ್ಕೂ ಹೆದರಬೇಡಿ. ದೇವರು ನಿಮ್ಮ ಶ್ರಮವನ್ನು ಮತ್ತು ನಿಮ್ಮ ಪರಿಶ್ರಮವನ್ನು ಪುರಸ್ಕರಿಸುತ್ತಾನೆ. ನಿಮ್ಮ ನಮ್ಮ ಕರ್ತವ್ಯ ಮಾಡೋಣ, ಬಾಕಿಯು ಅವನಿಗೆ ಬಿಟ್ಟು ಬಿಡೋಣ. ಜೀವನದ ಈ ಸತ್ಯವನ್ನು ಹೃದಯದಲ್ಲಿ ನೆನಪಿಟ್ಟುಕೊಂಡು ಮುಂದೆ ಸಾಗೋಣ. ಧನ್ಯವಾದಗಳು.